ಹಾಯ್ ಹಲೋ ನನ್ನ ಕೃಷಿ ಮಿತ್ರರೇ, ಈ ಒಂದು Aaradhya marketing ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಡಿಯೋದಲ್ಲಿ ಒಂದು ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನಲ್ಲಿ ಒಂದು ತೊಗರಿ ಬೆಳೆ ಯಾವ ಯಾವ ಬೆಲೆಗೆ ಮಾರಾಟವಾಗ್ತದೆ, ಬೆಳೆಗೆ ಏರಿಕೆ ಆಗಿದೆನಾ ಇಲ್ವಾ ಅನ್ನೋದು ನಾವೊಂದು ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ನಾವು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ನಿಮಗೆ ಫುಲ್ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಲಿಲ್ಲ ಅಂದರೆ ನಿಮಗೆ ಯಾವುದೇ ರೀತಿ ಅರ್ಥ ಆಗೋದಿಲ್ಲ. ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಓಕೆ, ನೀವು ಆಲ್ರೆಡಿ ಒಂದು ತಮ್ಮಲ್ಲಿ ನೋಡಿರ್ತೀರ, ಒಂದು ರಾಯಚೂರು ಜಿಲ್ಲೆಯಲ್ಲಿ ಲಿಂಗಸೂರು ತಾಲೂಕಿನಲ್ಲಿ ಯಾವ ಬೆಲೆಗೆ ತಗೊಳ್ತಾ ಇದ್ದಾರೆ APMCಯಲ್ಲಿ ಅಂತ ಕೇಳಿದ್ರೆ, ಪ್ರತಿ ಕ್ವಿಂಟಾಲ್ಗೆ ತೊಗರಿ ಬೆಳೆ 7,500 ರೂಪಾಯಿ ತಗೊಳ್ತಾ ಇದ್ದಾರೆ. ಇದು ಲಿಂಗಸೂರಲ್ಲದೆ ಹಟ್ಟಿ ಜಿಲ್ಲೆಯಲ್ಲಿ, ಹಟ್ಟಿಯಲ್ಲಾಗಲಿ ಅಥವಾ ನಿಲುಗಲ್ಲಾಗಲಿ ಪ್ರತಿ ಕ್ವಿಂಟಾಲ್ಗೆ 7,500 ರೂಪಾಯಿ ತಗೊಳ್ತಾ ಇದ್ದಾರೆ. ನೀವೇನಾದರೂ ಇದಲ್ಲದೆ ನೀವೇನಾದರೂ ಗೌರ್ಮೆಂಟ್ ಬೆಲೆಗೆ ಕೊಡಬೇಕಂತಂದರೆ, ಗೌರ್ಮೆಂಟ್ ಬೆಂಬಲ ಇರೋದು 8,000 ರೂಪಾಯಿ ಅಂತಿದೆ. ಅದು ಬೆಲೆ ನೀವೇನು ಕೊಡಬೇಕಂದ್ರೆ ಜನವರಿ 1ರಿಂದ 8,000 ಮಾಡ್ತಾರಂತ ಹೇಳಿದ್ದಾರೆ. ಬಟ್ ಅದು ನಿಜವಾಗ್ಲೂ ಮಾಡ್ಬೋದಂತ ಅನಿಸ್ತಾ ಇದೆ. ನೀವೇನಾದರೂ ಆ ಬೆಲೆ ಕೊಡ್ಬೇಕಂದ್ರೆ ಜನವರಿ 1ರ ಗಂಟ ವೇಟ್ ಮಾಡಿ. ಇಲ್ಲಾಂದರೆ ನಿಮ್ಗೆ ಏನಾದರೂ ಅಂದರೆ ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಅಪ್ಡೇಟ್, ಹೊಸ ಹೊಸ ಅಪ್ಡೇಟ್ ಬೇಕಂದರೆ ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ, ನಿಮಗೆ ವೀಡಿಯೋಸ್ ಮಾಡಿ ಹಾಕ್ತಾ ಇರ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಹೆಲ್ಪ್ಫುಲ್ ಅನಿಸಿದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.